Kannada ಚಿತ್ರರಂಗದ ನಟ ನಟಿಯರು ಹೋರಾಟಗಳಿಗೆ ಸಾಥ್ ಕೊಡ್ತಿಲ್ಲ, ಸ್ಟಾರ್ಗಳ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಹೀಗಂತ ಉಪಮುಖ್ಯಮಂತ್ರಿ dk shivakumar ಮೊನ್ನೆ ಹೇಳಿಕೆ ಕೊಟ್ಟಿದ್ರು. ಈಗ ಡಿಸಿಎಂ ಹೇಳಿದ್ದು ಸರಿಯಾಗಿದೆ ಅಂತ ನಟಿ ರಮ್ಯಾ ಸಾಥ್ ಕೊಟ್ಟಿದ್ದಾರೆ. ಚಿತ್ರರಂಗದಲ್ಲಿ ನಾಯಕತ್ವದ ಕೊರತೆ ಇದೆ ಅಂತ ಸಾಧುಕೋಕಿಲ ಗುಡುಗಿದ್ದಾರೆ. ಆದ್ರೆ ಸ್ಟಾರ್ಗಳು ನಿಮ್ಮ ಮನೆ ಜೀತದಾಳುಗಳಲ್ಲ ಅಂತಿದ್ದಾರೆ. ಹಾಗಾದ್ರೆ ಹೇಗಿದೆ ಸಿನಿಮಾ ಮತ್ತು ರಾಜಕೀಯದ ವಾಕ್ಸಮರಗಳು ಅಂತ ನಿಮ್ಗೂ ತೋರಿಸ್ತೀವಿ ನೋಡಿ.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that.
ಕಲಾವಿದರು ಯಾರುವೆ ಕಾಂಗ್ರೆಸ್ ಪಾರ್ಟಿಯ ಜೀತದಾಳುಗಳಲ್ಲ.
ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ.
ಒಂದು ಸರ್ವಾಧಿಕಾರಿಯಾಗಿ ಘೋಷಣೆಗಳು ಮಾಡೋದು ಕಡಿಮೆ ಮಾಡಬೇಕು.
ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿ dk shivakumar ಆಡಿದ ಮಾತಿದು. ನೆಲ, ಜಲ, ಭಾಷೆ ವಿಚಾರದಲ್ಲಿ ಕನ್ನಡ ನಟನಟಿಯರು ಹೆಚ್ಚು ಸಕ್ರಿಯರಾಗ್ತಿಲ್ಲ ಅನ್ನೋ ಸಿಟ್ಟಲ್ಲಿ ಆಡಿದ ಮಾತುಗಳಿವು. ಮೇಕೆದಾಟು ಪಾದಯಾತ್ರೆ ಮಾಡಿದ ಸಂದರ್ಭದಲ್ಲಿ ನಟನಟಿಯರು ಭಾಗವಹಿಸಿಲ್ಲ. ಕನ್ನಡ ಸಿನಿಮಾವನ್ನು ಹಾಲಿವುಡ್ ರೇಂಜ್ಗೆ ತಗೊಂಡು ಹೋದವರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಭಾಗವಹಿಸಿಲ್ಲ ಯಾಕೆ ಅಂತ ಸಿಟ್ಟು ಹೊರಹಾಕಿದ್ರು. ಮಾತಾಡೋ ಭರದಲ್ಲಿ ಸಿನಿಮಾ ನಟನಟಿಯರಿಗೆ ನಟ್ಟು ಬೋಲ್ಟು ಸ್ವಲ್ಪ ಟೈಟ್ ಮಾಡಬೇಕಾಗಿದೆ ಅನ್ನೋ dk shivakumar ಅವರ ಮಾತು ದೊಡ್ಡ ಚರ್ಚೆಗೆ ಗ್ರಾಸವಾಗಿದೆ. ನನ್ನ ಮಾತನ್ನು ವಾರ್ನಿಂಗ್ ಆದ್ರೂ ಅನ್ಕೊಳ್ಳಿ, ರಿಕ್ವೆಸ್ಟ್ ಅಂತಾದ್ರೂ ಅನ್ಕೊಳ್ಳಿ ಅನ್ನೋ ಮಾತು ಅನೇಕರನ್ನ ಕೆರಳಿಸಿದೆ. ಸರ್ಕಾರ ಪರ್ಮಿಷನ್ ಕೊಡದೇ ಇದ್ದಲ್ಲಿ ಶೂಟಿಂಗ್ ಹೇಗೆ ನಡೆಯುತ್ತೆ, ನಮಗೂ ಗೊತ್ತಿದೆ ಅನ್ನೋ ಉಪಮುಖ್ಯಮಂತ್ರಿಗಳ ಮಾತಿಗೆ ವಿರೋಧ ವ್ಯಕ್ತವಾಗ್ತಿದೆ.
ಯಾರು ಸರ್ಕಾರಕ್ಕೆ ಕೋಆಪರೇಟ್ ಮಾಡಲ್ಲ, ಅಲ್ಲಿ ಪರ್ಮಿಷನ್ನೇ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. But ಸ್ವಲ್ಪ ತಿಳ್ಕೊಳ್ಳಿ, ಇರಲಿ.
ಚಲನಚಿತ್ರದವರು ಯಾವುದೇ ಪಕ್ಷಕ್ಕೆ ಸೇರಿರೋಲ್ಲ, ಸೊ ಅವ್ರು ಬಂದೇ ಇಲ್ವೋ ಅಂತ ಪ್ರಶ್ನೆ ಮಾಡೋದು ಸೂಕ್ತ ಅಂತ ನಾನು ಅವರ ಏನು ಇಂಥ ಒಂದು ಸರ್ವಾಧಿಕಾರಿಯಾಗಿ ಘೋಷಣೆಗಳು ಮಾಡೋದು ಕಡಿಮೆ ಮಾಡಬೇಕು ಅಂತ ನನ್ನ ನಿಲುವು.
ಮಾತುಗಳನ್ನ ಆಡುವಂತ ಸಂದರ್ಭದಲ್ಲಿ ಅದು ಅತಿರೇಕಕ್ಕೆ ಹೋಗೋದು ಬೇಡ. ನಿಮ್ಮ ನೋವು ನಮಗೆ ಗೊತ್ತಿದೆ.
ಬೆದರಿಕೆ ಹಾಕೋದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಗೌರವ ತರುವ ಸಂಗತಿ ಅಲ್ಲ, ಬೆದರಿಕೆ ಹಾಕೋದು. ಮತ್ತೆ ಕಲಾವಿದರು ಯಾರುವೆ ಕಾಂಗ್ರೆಸ್ ಪಾರ್ಟಿಯ ಜೀತದಾಳುಗಳಲ್ಲ.
ಉಪಮುಖ್ಯಮಂತ್ರಿ dk shivakumar ನಟನಟಿಯರ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂದಿದ್ದಕ್ಕೆ ಬಂದ ಪ್ರತಿಕ್ರಿಯೆಗಳಿವು. ಕಲಾವಿದರು ಕಾಂಗ್ರೆಸ್ ಜೀತದಾಳುಗಳಲ್ಲ ಅಂತ ಸಿಟಿ ರವಿ, ಅತಿರೇಕದ ಮಾತುಗಳು ಸರಿಯಲ್ಲ ಅಂತ ಸಾರಾ ಗೋವಿಂದು, ಸರ್ವಾಧಿಕಾರ ತೋರಿಸಬಾರದು ಅಂತ ಯದುವೀರ್ ಒಡೆಯರ್ ರಿಯಾಕ್ಟ್ ಮಾಡಿದ್ರು. ಆದ್ರೆ dk shivakumar ಅವರ ಮಾತನ್ನ ಸಮರ್ಥನೆ ಮಾಡಿಕೊಂಡ್ರು ನಟಿ ರಮ್ಯಾ. ಡಿಸಿಎಂ ಸಾಹೇಬ್ರು ಹೇಳಿದ್ರಲ್ಲಿ ಯಾವ ತಪ್ಪೂ ಇಲ್ಲ, ನೆಲ ಜಲ ಭಾಷೆ ವಿಷಯದಲ್ಲಿ ಒಗ್ಗಟ್ಟಾಗಿರ್ಬೇಕು ಅಂದ್ರು ಮೋಹಕತಾರೆ.
ಹಿಂಗೆ ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ. Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ನಮ್ಮ ಕನ್ನಡ ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಭಾಷೆ ಆಗಲಿ, ನಮ್ಮ ಜಾಗ ಆಗಲಿ, ಅಥವಾ ನಮ್ಮ ಕಲ್ಚರ್ ಆಗಲಿ, we must always support.
ನಟಿ ರಮ್ಯಾ dk shivakumar ಅವರ ಮಾತನ್ನ ಸಮರ್ಥಿಸಿಕೊಂಡ್ರು. ಇನ್ನೊಂದು ಕಡೆ ಡಿಕೆಶಿ ಆಪ್ತ ಶಾಸಕ ಗಣಿಗ ರವಿಕುಮಾರ್ ಕೂಡ ಸಿನಿಮಾ ನಟನಟಿಯರ ಮೇಲೆ ಇರೋಬರೋ ಸಿಟ್ಟನ್ನೆಲ್ಲ ಹೊರಹಾಕಿದ್ರು.
ಹೋದ್ ಸರಿ ಇದೇ ಚಲನಚಿತ್ರೋತ್ಸವಕ್ಕೆ ಕರೆದಾಗ ನಾನು ಹೈದರಾಬಾದಲ್ಲಿ ಇರೋದು ನನ್ನ ಮನೆ, ನನಗೆ ಕರ್ನಾಟಕ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ನನ್ನ ಹತ್ರ ಟೈಮ್ ಇಲ್ಲ, ಬರಲ್ಲ ಅಂತ ಹೇಳಿದ್ರು. ನಮ್ಮ ಶಾಸಕ ಮಿತ್ರರೊಬ್ಬರು ಅವ್ರ ಮನೆಗೆ ಹೋಗಿ ಹತ್ತಾರು ಬಾರಿ ಕರೆದ್ರೂ ಕೂಡ ಇಷ್ಟು ಉದ್ದಟತನದಿಂದ ಕನ್ನಡದ ಬಗ್ಗೆ ಮಾತಾಡ್ತಾರೆ, ಕನ್ನಡದಿಂದ ಬೆಳೆದು ಮತ್ತು ಇವರಿಗೆ ಬುದ್ಧಿ ಕಲಿಸ್ಬೇಕಾ ಬೇಡವಾ? ನರಸಿಂಹಲು ಆಂಧ್ರದಿಂದ ಬಂದಿರೋ ವ್ಯಕ್ತಿ dk shivakumar ಅವರು ರಾಜಕೀಯ ದರ್ಪದಿಂದ ಮಾತಾಡ್ತಾರೆ ಅಂತ ದುಡ್ಡಿನ ದುರಾಂಕಾರ. ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಪತ್ರ ಬರಿತೀನಿ. ಇವರು ಸಬ್ಸಿಡಿ ಏನು ಸಿನಿಮಾ ರಂಗಕ್ಕೆ ಕೊಡ್ತಾ ಇದ್ದೀವಿ, ಆ ಸಬ್ಸಿಡಿ ಅದನ್ನು ಪರಾಮರ್ಶಿಸಬೇಕು. Last warning.
ಚಿತ್ರೋತ್ಸವಕ್ಕೆ ಆಹ್ವಾನಿಸಿದ್ರೂ ಬರಲಿಲ್ಲ ಸ್ಟಾರ್ಗಳು. ಡಿಸಿಎಂ ಸಿಟ್ಟು ಸರಿಯಿದೆ ಅಂತ ಸಾಧುಕೋಕಿಲ ಗರಂ. bengaluru ಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಅದ್ಧೂರಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಬನ್ನಿ ಅಂತ ದೊಡ್ಡ ದೊಡ್ಡ ಸ್ಟಾರ್ಗಳಿಗೂ ಸರ್ಕಾರ ಆಹ್ವಾನ ಕೊಟ್ಟಿದೆ. ಇದಕ್ಕೆ ಸಾಕ್ಷಿನೇ ಇವತ್ತು ಸಾಧುಕೋಕಿಲ ನ್ಯೂಸ್ 18ಗೆ ಕೊಟ್ರು. ಯಾವ್ಯಾವ ನಟನಟಿಯರಿಗೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಆಹ್ವಾನಿಸಿದ್ರು ಅನ್ನೋ ಪಟ್ಟಿಯನ್ನು ನ್ಯೂಸ್ 18 ಕ್ಯಾಮೆರಾಗೆ ಸಾಧುಕೋಕಿಲ ತೋರಿಸಿದ್ರು. ಆಹ್ವಾನ ಕೊಟ್ಟರೂ ಬರದಿದ್ದಾಗ ಬೇಸರವಾಗುತ್ತೆ ಅಂತ ಸಾಧುಕೋಕಿಲ ಮನಸ್ಸಿನ ಮಾತನ್ನ ಹೊರಹಾಕಿದ್ರು. ಜೊತೆಗೆ ಸಿನಿಮಾ ರಂಗದಲ್ಲಿ ನಾಯಕತ್ವದ ಕೊರತೆ ಇದೆ ಅಂದ್ರು ಸಾಧುಕೋಕಿಲ.
ಮುಂಚೆ ನಮಗೆ ಲೀಡರ್ಸ್ ಇದ್ದರು. ಡಾಕ್ಟರ್ ರಾಜ್ಕುಮಾರ್ ಸರ್ ಒಂದೇ ಹೆಜ್ಜೆ ತೆಗೆದು ಹೊರಗಡೆ ಇಟ್ಟರೆ ಸಾಕು, ಲಕ್ಷಾಂತರ ಜನ ಅವ್ರ ಹಿಂದೆ ನಿಂತ್ಕೊಳ್ತಾ ಇದ್ವಿ. ಇವಾಗ ಎಲ್ಲಿ ಬರ್ತೀವಿ ನಾವು? ಯಾರು ನಾವು ಸಿಗ್ತಾ ಇಲ್ಲ ಅಷ್ಟೇ. ಆ ಒಂದು ಕೊರತೆನ ನಾವು ಸರಿ ಮಾಡ್ಕೋಬೇಕು. ನಾವೆಲ್ಲ ಒಂದೇ ಕುಟುಂಬದಲ್ಲಿ ಇರೋರು. ಈಗ ಅವರ ಆ ಲೀನಿಯನ್ಸ್ ತಗೊಂಡು DK sir ಆ ಮಾತನ್ನು ಹೇಳಿದ್ದಾರೆ, ಕರೆಕ್ಟಾಗಿಯೂ ಹೇಳಿದ್ದಾರೆ ಅವರು. ಯಾಕೆಂದರೆ ಮೇಕೆದಾಟು ಸಮಯದಲ್ಲಿ ಜನ, ನೆಲ, ನಮ್ಮ ನೀರು, ನಮ್ಮ ಕುಡಿಯೋ ನೀರಿಗೆ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತೀವಿ, ಅವೆಲ್ಲರೂ ಬನ್ನಿ ಅಂತೇಳಿ DK Shivakumar ಸಾರೇ ಖುದ್ದಾಗಿ ನಮ್ಮ ಎಲ್ಲರಿಗೂ ಹೋಗಿ ಕೇಳ್ಕೊಂಡಾಗ ಕೆಲವರು ಗೈರಾಗಿದ್ದಾರೆ. ಆ ಒಂದು ನೋವು ಅವ್ರಿಗಿರ್ಬೋದು, ಅದನ್ನು ಹೇಳಿದ್ದಾರೆ, ಅದ್ರಲ್ಲಿ ತಪ್ಪೇನಿಲ್ಲ. ಇದೆಲ್ಲ ನಮ್ಮ ಅಕಾಡೆಮಿಯವರು ಮುಂಚೆನೇ ಅವ್ರಿಗೆಲ್ಲ ಪೋಸ್ಟಲ್ಲಿ ಎಷ್ಟು ಪಾಸ್ಗಳನ್ನ ಕಳಿಸ್ಬೇಕು, ಎಷ್ಟು ಇನ್ವಿಟೇಷನ್ ಕಳಿಸ್ಬೇಕು, ಯಾರ ಮನೆಗೆ ಕಳಿಸ್ಬೇಕು ಅಂತ ಮಾಡಿರ್ತಾರೆ. ಇದೆಲ್ಲ ಪ್ರೋಟೋಕಾಲ್. ಸರ್ಕಾರ ಸುಮ್ಮನೆ ಕಾರ್ಯಕ್ರಮ ಮಾಡಿಬಿಡಲ್ಲ, ಅವರೂ ಗೊತ್ತಿದೆ. ಕಳೆದ ವರ್ಷ ಎಷ್ಟು ಜನ ಬಂದಿದ್ದಾರೆ ನಾನು ನೋಡ್ತೀನಿ ಬೇಕು ಅಂದರೆ, ಅವಾಗ ಗೊತ್ತಾಗುತ್ತೆ ಈ ವರ್ಷ ಎಷ್ಟು ಕಮ್ಮಿ ಆಗಿದೆ ಅಂತ.
ಡಾಕ್ಟರ್ ರಾಜ್ಕುಮಾರ್ ಅವರಂಥ ಮೇರು ನಟರು ಹೋರಾಟಕ್ಕೆ ಧುಮುಕಿದ್ರೆ ಲಕ್ಷ ಲಕ್ಷ ಜನ ಸೇರ್ತಿದ್ರು. ಕಾವೇರಿ ನೀರಿನ ವಿಷಯ ಬಂದಾಗ ರೆಬಲ್ ಸ್ಟಾರ್ ಅಂಬರೀಷ್ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋರಾಟಕ್ಕಿಳಿದಿದ್ರು. ವಿಷ್ಣುವರ್ಧನ್, ಶಂಕರ್ನಾಗ್, ಅನಂತ್ನಾಗ್, ಶಿವರಾಜ್ ಕುಮಾರ್ ಅಂಥವರು ಹೋರಾಟದಿಂದ ಯಾವತ್ತೂ ಹಿಂದೆ ಸರಿದಿಲ್ಲ. ಆದ್ರೆ ಈಗಿನ ಕಾಲದ ನಟನಟಿಯರಿಗೆ ಹೋರಾಟ ಮಾಡ್ತಿದ್ದೀವಿ ಬನ್ನಿ ಅಂತ ಆಹ್ವಾನ ಕೊಟ್ಟು ಕರೀಬೇಕು. ಆಹ್ವಾನ ಕೊಟ್ಟರೂ ಬರೋದಿಲ್ಲ ಅನ್ನೋ ಬೇಸರ dk shivakumar ಅವರದ್ದು. dk shivakumar ಸಿಟ್ಟಿಗೆ ಅರ್ಥವಿದೆ. ಆದ್ರೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅನ್ನೋ ಏರುಧನಿಯ ಮಾತು ಈಗ ಚರ್ಚೆ ಆಗ್ತಿದೆ ಅಷ್ಟೆ.
Bureau report, News18.
ಬಹುಮತದ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾಗಿ ನಡೀತಿರೋ ಹಗ್ಗ ಜಗ್ಗಾಟ ಅಷ್ಟಿಷ್ಟಲ್ಲ. dk shivakumar Siddaramaiah ನಡುವೆ ಸಿಎಂ ಕುರ್ಚಿ ಕಾಳಗ ಮುಗಿಯುವ ಲಕ್ಷಣಗಳೇ ಕಾಣಿಸ್ತಿಲ್ಲ. dk shivakumar ಆದಷ್ಟು ಬೇಗ ಸಿಎಂ ಆಗ್ತಾರೆ ಅಂತ ವೀರಪ್ಪ ಮೊಯ್ಲಿ ಹೇಳಿಕೆ ಕೊಟ್ಮೇಲಂತೂ ಕಾಂಗ್ರೆಸ್ನಲ್ಲಿದ್ದ ಅಸಮಾಧಾನ ಈಗ ಕಿಡಿ ಹೊತ್ತಿಸಿದೆ.
ಈ ಅವಧಿಯಲ್ಲೇ ಉಪಮುಖ್ಯಮಂತ್ರಿ dk shivakumar ಮುಖ್ಯಮಂತ್ರಿ ಆಗ್ತಾರೆ. ಇತಿಹಾಸದಲ್ಲೇ ತೀರ್ಮಾನ ಆಗಿದೆ. ಸಮಯಕ್ಕಾಗಿ ಕಾಯಬೇಕು. ಕೋಟಿ ಕೋಟಿ ಪ್ರಯತ್ನ ಮಾಡಿದ್ರು ಸಿಎಂ ಹುದ್ದೆ ತಪ್ಪಿಸಲಾಗದು. ಇದು ಮಾಜಿ ಮುಖ್ಯಮಂತ್ರಿ, ಮಾಜಿ ಕೇಂದ್ರ ಸಚಿವ, ಕಾಂಗ್ರೆಸ್ ಕಟ್ಟಾಳು ವೀರಪ್ಪ ಮೊಯ್ಲಿ ಅವರು ಆಡಿದ ಮಾತು.
ನಮ್ಮ dk shivakumar ಮುಖ್ಯಮಂತ್ರಿ ಆಗುವುದನ್ನು ತಪ್ಪಿಸ್ಲಿಕ್ಕೆ ಆಗುವುದಿಲ್ಲ. ಹಾಗಾದರೆ ಯಾರು ಅದರಲ್ಲಿ ಆತಂಕ ಪಡಬೇಕಾದಂಥ ಅವಶ್ಯಕತೆ ಯಾರಾದರೂ ಟೀಕೆ ಮಾಡುವ, ಅದು ವರ ಕೊಡೋ, ಯಾರು ಕೊಡತಕ್ಕಂಥ ವರ ಅಲ್ಲ, ಅವರು ಸಂಪಾದನೆ ಮಾಡತಕ್ಕಂಥ ಒಂದು ಶಕ್ತಿ ಅದು ಮುಖ್ಯಮಂತ್ರಿ ಪದವಿ. ಆದ್ದರಿಂದ ಇಂಥ ಒಂದು ಸಂದರ್ಭದಲ್ಲಿ, ಅದು ಕೂಡ ಕಾರ್ಕಳದ ಪುಣ್ಯಭೂಮಿಯಲ್ಲಿ ಈ ಮಾತನ್ನು ಹೇಳುವಾಗ ಇದಕ್ಕೆ 100ಕ್ಕೆ 100 ಸತ್ಯ. ಕೋಟಿ ಕೋಟಿ ಪ್ರಯತ್ನ ಮಾಡಿದರೂ ಕೂಡ ಯಾರಿಗೂ ಕೂಡ ಅದು ಸಾಧ್ಯ ಆಗುವುದಿಲ್ಲ ಎಂಬುದನ್ನು ಕೂಡ ಸತಸಿದ್ಧ.
ಮುಖ್ಯಮಂತ್ರಿ ಹುದ್ದೆ ಅಧಿಕಾರ ಹಂಚಿಕೆ ಮಾತುಕತೆ ಒಪ್ಪಂದ ಆಗಿದೆ ಅನ್ನೋ ವಿಷಯ ಅಲ್ಲಲ್ಲಿ ಚರ್ಚೆ ಆಗ್ತಿತ್ತು. ಯಾವಾಗ dk shivakumar ಅವರೇ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ ಕಳೆದ ವರ್ಷ ಹೇಳಿಕೆ ಕೊಟ್ಟಿದ್ರು. ಆವತ್ತಿನಿಂದಲೇ ಸಿಎಂ ಕುರ್ಚಿ ಕಚ್ಚಾಟದ ವಿಷಯ ರಾಷ್ಟ್ರಮಟ್ಟದಲ್ಲೂ ಚರ್ಚೆ ಹುಟ್ಟುಹಾಕಿತ್ತು. ಒಂದ್ ಕಡೆ ದಲಿತ ಸಿಎಂ ಆಗ್ಬೇಕು ಅನ್ನೋ ಸಿದ್ದರಾಮಯ್ಯ ಬಣದವರ ಮಾತುಗಳು, ನಾನು ಮುಖ್ಯಮಂತ್ರಿ ಆಕಾಂಕ್ಷಿ ಅನ್ನೋ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಗಳು, ಕೊನೆಗೆ dk shivakumar ಅಧ್ಯಕ್ಷಗಿರಿಯನ್ನ ಮೊದಲು ಬಿಟ್ಟುಕೊಡ್ಲಿ ಅನ್ನೋ ಸತೀಶ್ ಜಾರಕಿಹೊಳಿ, ಕೆಎನ್ ರಾಜಣ್ಣನಂತ ಹಿರಿಯರ ಮಾತುಗಳು ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸಿತ್ತು. ಎಲ್ಲರೂ ಬಾಯಿ ಮುಚ್ಕೊಂಡಿರಿ ಅಂತ ಕೊನೆಗೆ ಮಲ್ಲಿಕಾರ್ಜುನ ಖರ್ಗೆಯವರೇ ಹೇಳಿಕೆ ಕೊಟ್ಟ ಮೇಲೆ dk shivakumar ಬಣ ಸುಮ್ಮನಾದ್ರೂ ಸಿದ್ದರಾಮಯ್ಯ ಬಣದ ನಾಯಕರು ಸುಮ್ಮನಾಗಿರ್ಲಿಲ್ಲ. ಈಗ ಯಾರ ಪರವೂ ಅಲ್ಲದ, ಯಾರ ವಿರೋಧವೂ ಅಲ್ಲದ ವೀರಪ್ಪ ಮೊಯ್ಲಿ ಅವರು dk shivakumar ಮುಖ್ಯಮಂತ್ರಿ ಆಗ್ಬೇಕು, ಆಗ್ತಾರೆ, ಕಾಲ ಹತ್ತಿರ ಬಂದಿದೆ ಅಂತ ಹೇಳಿದ್ರು. ಆ ಕ್ಷಣದಿಂದಲೇ ಕಾಂಗ್ರೆಸ್ನಲ್ಲಿ ಮತ್ತೆ ಕುರ್ಚಿ ಕಲಹ ಜೋರಾಗಿದೆ. ಯಾರೋ ಹೇಳಿದ್ರೆ ಯಾರೋ ಸಿಎಂ ಆಗಲ್ಲ. ಮೊಯ್ಲಿ ಮಾತಿಗೆ ಸಿದ್ದರಾಮಯ್ಯ ಸೂಕ್ಷ್ಮ ಉತ್ತರ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟ ಹೇಳಿಕೆಗಿದು. ಮೊಯ್ಲಿ ಅಥವಾ ಮತ್ಯಾರೋ ಹೇಳೋದ್ರಿಂದ ಯಾರೂ ಮುಖ್ಯಮಂತ್ರಿಯಾಗಲ್ಲ, ಅದು ಹೈಕಮಾಂಡ್ ವಿವೇಚನೆಗೆ ಬಿಟ್ಟಿರುವ ವಿಷಯ. ಹೈಕಮಾಂಡ್ ಏನೇ ಸೂಚನೆ ಕೊಟ್ರು ಪಾಲಿಸ್ತೀನಿ ಅಂದ್ರು ಸಿಎಂ ಸಿದ್ದರಾಮಯ್ಯ. ಇದೇ ಮೊಯ್ಲಿ ವಿಚಾರದಲ್ಲಿ dk shivakumar ನಾನೇನೂ ಮಾತಾಡಲ್ಲ, ಖರ್ಗೆ ಅವರ ಸೂಚನೆ ಪಾಲಿಸ್ತೀನಿ ಅಂತ ಮೌನಕ್ಕೆ ಶರಣಾದ್ರು.
ನಾನು ಮತ್ತೆ ಹೇಳ್ತಾ ಇದ್ದೀನಿ, ಹೈಕಮಾಂಡ್ ತೀರ್ಮಾನ ಈಗ ಮೊಯ್ಲಿಯವರು ಹೇಳೋದು ಅಥವಾ ಇನ್ನೊಬ್ರು ಹೇಳೋದು ಮುಖ್ಯ ಅಲ್ಲ. ಹೈಕಮಾಂಡ್ ಏನು ಹೇಳ್ತಾರೆ ಅದು. ನಾವು I will go by the High command's directions.
ನಾನೇನು ಅದಕ್ಕೆ ಮಾತಾಡೋಕೆ ಹೋಗುದಿಲ್ಲ, ಅವಶ್ಯಕತೆ ಇಲ್ಲ. ಅವ್ರ ಅಭಿಪ್ರಾಯ ಹೇಳಿದ್ದಾರೆ. ಖರ್ಗೆ ಸಾಹೇಬರು ಯಾರು ಮಾತಾಡಬಾರ್ದು ಅಂತ ಹೇಳಿದ್ದಾರೆ, ಅದಕ್ಕೆ ನಾನು ಪಾಲನೆ ಮಾಡ್ತೀನಿ.
ಮೊಯ್ಲಿ ಅವರ ಮಾತಿಗೆ ಸಿಎಂ ಡಿಸಿಎಂ ಕೊಟ್ಟ ಹೇಳಿಕೆ ಇದಾದ್ರೆ ಸಿದ್ದರಾಮಯ್ಯನವರ ಆಪ್ತ ಸಚಿವರ ಉತ್ತರವೇ ಬೇರೆಯಾಗಿತ್ತು. ಕೇಳೋರು ಕೇಳಬೇಕಷ್ಟೇ ಅಂತ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ರೆ, ಸಿದ್ದರಾಮಯ್ಯ ಪೂರ್ಣಾವಧಿ ಸಿಎಂ ಆಗಿರಬೇಕು ಅಂದ್ರು ರಾಜಣ್ಣ.
ನಾವು ಹೇಳಿದ್ವಿ, ಸಾಕಷ್ಟು ಸಾರಿ ಹೇಳಿದ್ವಿ, ನಮ್ಮ ವ್ಯಾಪ್ತಿ ಕೂಡ ಬರೋಲ್ಲ. AICC ಅದ್ರ ಬಗ್ಗೆ ಸ್ಪಷ್ಟೀಕರಣ ಈಗಾಗಲೇ ಕೊಟ್ಟಿದ್ದಾರೆ. ಸೊ ಅವರೇ ಅದನ್ನ ಅಂತಿಮ ಮಾಡಬೇಕಷ್ಟೆ. ಕೇಳೋರು ಕೇಳಬೇಕಲ್ಲ, ನಾವೆಲ್ಲಿ ಕೇಳಕ್ಕೆ, ನಾವು ಅಥಾರಿಟಿ ಅಲ್ಲ. ಕೇಳೋರು ಅದನ್ನ ಕೇಳಬೇಕು. ಎಲ್ಲರಿಗೂ ಒಂದೇ ಮಾನದಂಡ ಇರಬೇಕಷ್ಟೇ, ಕೇಳಬೇಕಷ್ಟೇ.
ನಾವು ಬಹಳಷ್ಟು ಜನ ಸಿದ್ದರಾಮಯ್ಯನವರು 5 ವರ್ಷ ಅಂತಲ್ಲ, ಪೂರ್ಣ ಅವಧಿನಲ್ಲಿ ಮುಖ್ಯಮಂತ್ರಿಗಳಾಗಿರ್ಬೇಕು ಅಂತಕ್ಕಂಥ ಬಯಕೆ ಬಹಳ ಜನರಲ್ಲಿ ಇರಬಹುದು. ಆ ಏನೇ ಬಯಕೆ ಇದ್ರೂ ಕೂಡ ಅದೆಲ್ಲ ಈಡೇರಬೇಕು ಅಂದ್ರೆ ಅಲ್ಟಿಮೇಟ್ಲಿ ಹೈಕಮಾಂಡ್ ಬಯಸೋರು ಏನ್ ಬೇಕಾದ್ರೂ ಆಗ್ಬೋದು.
ಕಾಂಗ್ರೆಸ್ ಸರ್ಕಾರದ ಕುರ್ಚಿ ಕಚ್ಚಾಟವನ್ನೇ ಬಿಜೆಪಿ ನಾಯಕರು ಅಸ್ತ್ರ ಮಾಡಿಕೊಂಡಿದ್ದಾರೆ. ಈಗ ಮೊಯ್ಲಿ ಅವರ ಹೇಳಿಕೇನು ಬಿಜೆಪಿಗೆ ಬ್ರಹ್ಮಾಸ್ತ್ರ ಸಿಕ್ಕಂತಾಗಿದ್ದು, ರಾಜ್ಯದಲ್ಲಿ ಮತ್ತೆ ಕ್ಷಿಪ್ರ ರಾಜಕೀಯ ಆಗುತ್ತೆ ಅಂದ್ರು ವಿಜಯೇಂದ್ರ. ಮೊಯ್ಲಿ ಅವರಿಗೆ ಎಲ್ಲ ಗೊತ್ತಿದೆ ಅಂತ ಅಶೋಕ್ ಹೇಳ್ತಿದ್ರೆ, ಬಿಜೆಪಿ ನಾಯಕರ ಮಾತಿಗೆ ಸಚಿವರು ತಿರುಗೇಟು ಕೊಟ್ರು.
ಎಲ್ಲೋ ಒಂದ್ ಕಡೆ DK Shivakumar ಅವರ ಹೇಳಿಕೆ ನಟ್ಟು ಬೋಲ್ಟ್ ಟೈಟ್ ಮಾಡ್ತೇನೆ ಅಂತೇಳಿ ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದು ಚಿತ್ರರಂಗದ ಬಗ್ಗೆ ಹೇಳಿರ್ತಕ್ಕಂಥದ್ದಲ್ಲ. ಯಾರು ಕಾಂಗ್ರೆಸ್ ಪಕ್ಷದಲ್ಲಿ ಅಥವಾ ಸರ್ಕಾರದಲ್ಲಿ DK Shivakumar ಅವರಿಗೆ ಮುಖ್ಯಮಂತ್ರಿ ಆಗೋದಕ್ಕೆ ಅವಕಾಶ ನೀಡ್ತಾ ಇಲ್ವೋ ಅವರಿಗೆ ಎಲ್ಲೋ ಒಂದ್ ಕಡೆ ಒಂದು ಎಚ್ಚರಿಕೆಯ ಮಾತನ್ನ DK Shivakumar ಹೇಳಿದ್ದಾರೆ. ನಿಶ್ಚಿತವಾಗಿ ಬರುವಂತ ದಿನಗಳಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳು ನಡೀತದೆ ಅನ್ನೋದ್ರ ಬಗ್ಗೆ ಯಾವುದೇ ಸಂದೇಹ ಇಲ್ಲ.
ಆಂತರಿಕ ಪ್ರಜಾಪ್ರಭುತ್ವ ಇದೆ, ಹೋಗಿ ಮಾತಾಡಿ, ಯಾರ್ಯಾರು ಆಗ್ಬೇಕಂತ ಇದ್ದಾರೆ ಡೆಲಿಗೇಷನ್ ತಗೊಂಡು ಹೋಗಿ, ತೊಂದರೆ ಇಲ್ಲ. ಆದರೆ ಸದ್ಯಕ್ಕೆ ಯಾವ ಕುರ್ಚಿನೂ ಖಾಲಿ ಇಲ್ಲ. PCC ಅಧ್ಯಕ್ಷರ ಕುರ್ಚಿನೂ ಖಾಲಿ ಇಲ್ಲ, ಉಪಮುಖ್ಯಮಂತ್ರಿ ಹುದ್ದೆನೂ ಖಾಲಿ ಇಲ್ಲ.
ಅಲ್ಲ, ಅವರು ಭವಿಷ್ಯವನ್ನು ನುಡಿದಿದ್ದಾರೆ. ಅವ್ರು ಹೇಳಿರ್ತಕ್ಕಂಥದ್ದಕ್ಕೆ ನಾನು ಏನು ಪ್ರತಿಕ್ರಿಯೆ ನೀಡೋಕೆ ಹೋಗೋದಿಲ್ಲ. ಅವ್ರ ವೈಯಕ್ತಿಕ ಅಭಿಪ್ರಾಯ ಇದು. ಇಂಥ ಒಂದು ಯಾವುದೇ ಇಂಥ ಒಂದು ಡಿಸಿಷನ್ ಆಗಬೇಕಾಗಿದ್ರೆ ಹೈಕಮಾಂಡ್ಲಿಂದ ಡಿಸಿಷನ್ ಆಗುತ್ತೆ. ನಾವು ನಮ್ಮ ಪಾರ್ಟಿ ಎಲ್ಲದಕ್ಕೂ ಹೈಕಮಾಂಡೇ ಸುಪ್ರೀಂ ಆಗಿರ್ತತೆ. ಅವ್ರು ಹೇಳಿರ್ತಕ್ಕಂಥದ್ದಕ್ಕೆ ನಾನು ಯಾವುದೂ ಪ್ರತಿಕ್ರಿಯೆ ನೀಡೋಕೆ ಹೋಗೋದಿಲ್ಲ.
DK Shivakumar ಮುಖದಲ್ಲಿ ಹಾಲಿನ ಹೊಳೆಯೋ ಜೇನಿನ ಹೊಳೆಯೋ, ಅವ್ರಿಗೆ ಈ ಒಪ್ಪಂದದ ಜಾಡುಗಳೆಲ್ಲ ಗೊತ್ತಿದೆ. ಅವ್ರಿಗೆ ಏನು ಒಪ್ಪಂದ ಆಗಿದೆ, 2.5 ವರ್ಷ 2 ಅದೆಲ್ಲ ಗೊತ್ತಿರೋದ್ರಿಂದ ಅವ್ರು ಧೈರ್ಯವಾಗಿ ಹೇಳಿದ್ದಾರೆ.
ಬಿಜೆಪಿಯವರ ಪ್ರಕಾರ ಸಿದ್ದರಾಮಯ್ಯ 2.5 ವರ್ಷ ಮುಖ್ಯಮಂತ್ರಿ ಅವಧಿ ಪೂರೈಸ್ತಾರೆ. ನವೆಂಬರ್ಗೆ ಸಿಎಂ ಕುರ್ಚಿ ವಿಷಯದಲ್ಲಿ ರಾಜಕೀಯ ಕ್ರಾಂತಿ ಆಗುತ್ತೆ ಅಂತಿದ್ದಾರೆ. ನೋಡ್ತಾ ಇರೋಣ ರಾಜ್ಯ ರಾಜಕೀಯದಲ್ಲಿ ಏನೇನಾಗ್ತಾಗಿರುತ್ತೆ ಅಂತ. Bureau report, News18.
ಇವತ್ತಿನಿಂದ ರಾಜ್ಯ ಬಜೆಟ್ ಅಧಿವೇಶನ ಶುರುವಾಗಿದೆ. ವಿಪಕ್ಷಗಳ ಆರೋಪಕ್ಕೆಲ್ಲ ಗವರ್ನರ್ ಭಾಷಣದ ಮೂಲಕ ಉತ್ತರವನ್ನ ಕೊಡಿಸಿದ್ದಾರೆ. ಇನ್ನೊಂದು ಕಡೆ ಜನರಿಗೆ ಬೆಲೆ ಏರಿಕೆ ಬರೆ ಹಾಕಿದ ಸರ್ಕಾರ ಶಾಸಕರ ಸಂಬಳ ಹೆಚ್ಚಿಸಿದೆ. ಲಕ್ಷ ಲಕ್ಷ ಕೊಟ್ಟು ಐಷಾರಾಮಿ ಚೇರ್ಗಳನ್ನು ಕೂಡ ಖರೀದಿಯನ್ನ ಮಾಡಿದ್ದಾರೆ.
ಇವತ್ತಿನಿಂದ ರಾಜ್ಯ ಬಜೆಟ್ ವಿಧಾನಮಂಡಲ ಜಂಟಿ ಅಧಿವೇಶನ ಶುರುವಾಗಿದೆ. ಸರ್ಕಾರ ರಾಜ್ಯಪಾಲರ ಭಾಷಣದ ಮೂಲಕ ತನ್ನ 2 ವರ್ಷದ ಸಾಧನೆಗಳಿಗೆ ಬೆನ್ನು ತಟ್ಟಿಸಿಕೊಳ್ತು. ಗ್ಯಾರಂಟಿ ಯೋಜನೆಗಳು, ನೀತಿ ನಿರೂಪಣೆಗಳನ್ನು ಗವರ್ನರ್ ಭಾಷಣದಲ್ಲಿ ಉಲ್ಲೇಖಿಸಲಾಗಿತ್ತು. ಆರ್ಥಿಕ ದಿವಾಳಿಯಾಗಿದೆ ಅನ್ನೋ ಬಿಜೆಪಿ ಆರೋಪಕ್ಕೆ ಸರ್ಕಾರ ಆರ್ಥಿಕ ಶಿಸ್ತು ಕಾಯ್ದುಕೊಂಡಿದೆ, ಕಾನೂನು ಸುವ್ಯವಸ್ಥೆ ಹಾಳಾಗಿಲ್ಲ ಅಂತ ಗವರ್ನರ್ ಭಾಷಣದಲ್ಲೇ ಸರ್ಕಾರ ವಿಪಕ್ಷಗಳಿಗೆ ಉತ್ತರ ಕೊಡಿಸಿದೆ.
मेरी सरकार के सत्ता में आने के पश्चात से 5 गारंटी योजनाओं के तहत 70,000 करोड़ रुपए सीधे लोगों के बैंक खातों में ट्रांसफर किए गए हैं। कल्याणकारी कार्यक्रमों पर प्रतिवर्ष 90,000 करोड़ रुपए से अधिक की राशि खर्च की जा रही है।
ಒಟ್ಟು 39 ಪುಟಗಳ ಸರ್ಕಾರ ಸಿದ್ಧಪಡಿಸಿದ ಭಾಷಣವನ್ನ 1 ಗಂಟೆ 10 ನಿಮಿಷಗಳ ಅವಧಿಯಲ್ಲಿ ರಾಜ್ಯಪಾಲರು ಓದಿ ಮುಗಿಸಿದ್ರು. ಇನ್ನೂ ಅಧಿವೇಶನ ಪ್ರಾರಂಭಕ್ಕೂ ಮುನ್ನ ಬಿಜೆಪಿ ಜೆಡಿಎಸ್ ನಾಯಕರು ಪ್ರತಿಭಟನೆ ನಡೆಸಿದ್ರು. ಗವರ್ನರ್ ಅಧಿಕಾರ ಮೊಟಕುಗೊಳಿಸಿ ಗವರ್ನರ್ಗೆ ಸರ್ಕಾರ ಅಪಮಾನ ಮಾಡಿದೆ ಎಂದು ಶಾಸಕರ ಭವನದಿಂದ ವಿಧಾನಸೌಧದವರೆಗೆ ಕಾಲ್ನಡಿಗೆ ಮೂಲಕ ಆಗಮಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ನಂತರ ಗವರ್ನರ್ ಭಾಷಣ ಸಮಾಧಾನದಿಂದ ಕೇಳಿ ಕೊನೆಗೆ ಸರ್ಕಾರ ಗವರ್ನರ್ರಿಂದ ಸುಳ್ಳು ಭಾಷಣ ಮಾಡಿಸಿದೆ ಎಂದು ಕಿಡಿಕಾರಿದ್ರು.
ಯಾವ ಮುಖ ಇಟ್ಕೊಂಡು ಅವ್ರ ಕೈಲಿ ನೀವು ಸರ್ಕಾರದ ಸಾಧನೆಗಳನ್ನು ಅವ್ರ ಕೈಲಿ ಹೇಳಿಸ್ತೀರ? ನಾಚಿಕೆ ಆಗಬೇಕು ನಿಮಗೆ. ಗವರ್ನರ್ನ ಸರಿಯಾಗಿ ನಡ್ಸ್ಕೊಳೋ ಯೋಗ್ಯತೆ ಇಲ್ದವ್ರು ನೀವು ಅವ್ರ ಕೈಲಿ ನಿಮ್ಮ ಸರ್ಕಾರವನ್ನ ಹೊಗಳಿಸ್ಕೊಳ್ಳೋ ಅಂಥದ್ದು ಎಷ್ಟು ಸರಿ ಇದೆ? ನೀವೇ ಹೇಳಿದ್ದೀರಾ ಗವರ್ನರ್ ಸರಿ ಇಲ್ಲ ಅಂತ ಹೇಳಿದ್ದೀರಾ. ಅದೇ ಗವರ್ನರ್ ಕೈಲಿ ಹೊಗಳು ಅಂತ ಹೆಂಗ್ ಹೊಗಳಿಸ್ಕೊಂತೀರಾ ನೀವು? ನಾಚಿಕೆ ಆಗಲ್ವಾ?
ಕಲಾಪಕ್ಕೆ ಬರುವ ಶಾಸಕರಿಗೆ ರಾಜಾತಿಥ್ಯ, ಲಕ್ಷ ಲಕ್ಷ ಬೆಲೆಯ ಐಷಾರಾಮಿ ಸೋಫಾ ಚೇರು. ಅಧಿವೇಶನಕ್ಕೆ ಬರುವ ಶಾಸಕರು ರೆಸ್ಟ್ ಮಾಡೋಕೆ ವಿಧಾನಸೌಧದಲ್ಲಿ ಐಷಾರಾಮಿ ರಿಕ್ಲೈನರ್ ಚೇರ್ಗಳನ್ನು ಹಾಕಿಸಲಾಗಿದೆ. ಒಂದಲ್ಲ ಎರಡಲ್ಲ, 25 ರಿಕ್ಲೈನರ್ ಚೇರ್ಗಳು ಜೊತೆಗೆ ಕೂತ್ರೆ ಸಾಕು ಮಸಾಜ್ ಕೂಡ ಮಾಡಬಹುದು. ಅಂಥ 4 ಚೇರ್ಗಳನ್ನ ಸ್ಪೀಕರ್ ಯುಟಿ ಖಾದರ್ ತರಿಸಿಕೊಟ್ಟಿದ್ದಾರೆ. ಇದು ಸಾಕಷ್ಟು ವಿವಾದಕ್ಕೂ ಕಾರಣವಾಗಿದೆ. ಜನರಿಗೆ ಬೆಲೆ ಏರಿಕೆ, ಶಾಸಕರಿಗೆ ಸಂಬಳ ಏರಿಕೆ. ರಾಜ್ಯ ಸರ್ಕಾರ ಜನರಿಗೆ ಒಂದರ ಹಿಂದೆ ಒಂದು ಬೆಲೆ ಏರಿಕೆ ಮಾಡಿ ಬರೆ ಹಾಕ್ತಿದೆ. ಬಸ್ಸಿನ ದರ, ವಿದ್ಯುತ್ ದರ, ನೀರಿನ ದರ, ಮದ್ಯದ ದರ ಏರಿಸಿ ಜನರಿಗೆ ಬರೆ ಹಾಕಿದೆ ರಾಜ್ಯ ಸರ್ಕಾರ. ಆದರೆ ಇದೇ ಸರ್ಕಾರ ಶಾಸಕರ ಸಂಬಳ ಹೆಚ್ಚಳ ಮಾಡಿ ಭರ್ಜರಿ ಉಡುಗೊರೆ ನೀಡಿದೆ. ಮುಖ್ಯಮಂತ್ರಿ ಮತ್ತು ಸ್ಪೀಕರ್ ಅವರ ಮೂಲ ವೇತನ 75,000 ರೂಪಾಯಿ ಇತ್ತು. ಇನ್ಮುಂದೆ 1,12,500 ರೂಪಾಯಿ ಆಗಲಿದೆ. ಸಚಿವರು ಮತ್ತು ವಿಪಕ್ಷದವರ ಮೂಲ ವೇತನ 60,000 ಇತ್ತು. ಇನ್ಮುಂದೆ 90,000 ಆಗಲಿದೆ. ಶಾಸಕರ ಮೂಲ ವೇತನ 50,000 ಇತ್ತು. ಇನ್ಮುಂದೆ 75,000 ಆಗಲಿದೆ. ಇದನ್ನ ಬಿಟ್ಟು ಕ್ಷೇತ್ರ ಪ್ರಯಾಣ ಭತ್ಯೆ ಅಂತ 60,000, ಫೋನ್ ಖರ್ಚಿಗೆ ಸಭೆಗೆ ಬಂದ್ರೆ ಅದು ಇದು ಅಂತ 27,000 ಕೊಡ್ತಾರೆ. ಒಟ್ಟಾರೆ ಒಬ್ಬ ಶಾಸಕ ಇಲ್ಲಿವರೆಗೂ ಪ್ರತಿ ತಿಂಗಳು 2.5 ಲಕ್ಷ ಸಂಬಳ ತಗೊಳ್ತಿದ್ರು. ಇನ್ನು ಮುಂದೆ 3 ಲಕ್ಷಕ್ಕೂ ಹೆಚ್ಚು ಸಂಬಳ ಪ್ರತಿ ತಿಂಗಳು ತಗೊಳ್ತಾರೆ.
ಸರ್ಕಾರ ದಿವಾಳಿಯಾಗಿದೆ, ಆರ್ಥಿಕ ಸಂಕಷ್ಟದಲ್ಲಿದೆ ಅಂತಿರೋ ಬಿಜೆಪಿ ನಾಯಕರು ವೇತನ ಹೆಚ್ಚಳವನ್ನ ಸದ್ಯಕ್ಕೆ ವಿರೋಧಿಸಿಲ್ಲ. ನಾಳೆ ವೇತನ ಹೆಚ್ಚಳವನ್ನ ಒಪ್ಪಿಕೊಳ್ತಾರೋ ತಿರಸ್ಕರಿಸ್ತಾರೋ ಅದೂ ಗೊತ್ತಿಲ್ಲ. ಆದರೆ ಸರ್ಕಾರದ ಮೇಲೆ ಮುಗಿಬೀಳೋಕೆ ಇವತ್ತು ಖಾಸಗಿ ಹೋಟೆಲ್ನಲ್ಲಿ ಸಭೆ ನಡೆಸಿ ಒಂದಷ್ಟು ನಿರ್ಧಾರ ತಗೊಂಡಿದ್ದು, ನಾಳೆಯಿಂದ ಅಧಿವೇಶನ ಕಾವೇರಲಿದೆ. Political bureau, News18.
ಮಹಾಕುಂಭಮೇಳದಲ್ಲಿ ಹಿಂದೂಗಳ ಶಕ್ತಿ ನೋಡಿ ಉಗ್ರರು ನಖಶಿಖಾಂತಗಳೆಲ್ಲ ಉರ್ಕೊಂಡಿದ್ದಾರೆ. ಯಾವ ಮಟ್ಟಿಗೆ ಅಂದ್ರೆ ಅಯೋಧ್ಯೆಯಲ್ಲಿ ಬಾಂಬ್ ಸ್ಫೋಟಿಸಬೇಕು ಅನ್ನೋದ ಸಂಚನ್ನ ಕೂಡ ರೂಪಿಸಿದ್ರು. ಆದ್ರೆ ಸಂಚು ರೂಪಿಸಿದ್ದ ಶಂಕಿತ ಉಗ್ರನನ್ನ ಬಾಂಬ್ ಸಮೇತವಾಗಿ ಎಟಿಎಸ್ ಪಡೆ ಬಂಧಿಸಿದೆ.
ಅಯೋಧ್ಯೆಯಲ್ಲಿ ಸ್ಫೋಟಕ್ಕೆ ಹೊರಟವನ ಬಂಧನ.
ಅಯೋಧ್ಯ ಅಯೋಧ್ಯ ಮೇರೆ ಪ್ಯಾರೆ ರಾಮ್, ಬೋಲೋ ಜಯ ಜಯ ಶ್ರೀ ರಾಮ್.
ಉತ್ತರ ಪ್ರದೇಶದ ಅಯೋಧ್ಯೆಯ ರಾಮ ಮಂದಿರಕ್ಕೆ ಪ್ರತಿದಿನ ಲಕ್ಷ ಲಕ್ಷ ಜನ ಭೇಟಿ ಕೊಡ್ತಿದ್ದಾರೆ. ಬಾಲರಾಮನನ್ನ ಪ್ರತಿದಿನ ಪ್ರತಿ ಕ್ಷಣ ಕೋಟಿ ಕೋಟಿ ಕಣ್ಣುಗಳು ಕಣ್ತುಂಬಿಕೊಂಡು ಆರಾಧಿಸ್ತಾ ಪೂಜೆ ಮಾಡ್ತಾ ಭಕ್ತಿ ಭಾವದಲ್ಲಿ ಮಿಂದೇಳ್ತಿದ್ದಾರೆ. ಇಂಥ ಅಯೋಧ್ಯೆಯಲ್ಲಿ ವಿಧ್ವಂಸಕ ಕೃತ್ಯ ನಡೆಸಿ ಬಾಂಬ್ ಸ್ಫೋಟಿಸಿ ರಕ್ತಪಾತಕ್ಕೆ ಸಂಚು ಹಾಕಿದ್ದ ಈ ಉಗ್ರ ಈಗ ಗುಜರಾತ್ ಎಟಿಎಸ್ ಮತ್ತು ಕೇಂದ್ರ ತನಿಖಾ ಸಂಸ್ಥೆಗಳು ಜಂಟಿ ಕಾರ್ಯಾಚರಣೆ ನಡೆಸಿ ಶಂಕಿತ ಉಗ್ರನನ್ನ ಬಂಧಿಸಿದೆ. ಯಾರು ಈ ಶಂಕಿತ ಉಗ್ರ? ಹಿನ್ನೆಲೆ ಏನು? ಈ ಫೋಟೋದಲ್ಲಿ ಕಾಣಿಸ್ತಿರೋ ಈತನೇ ಶಂಕಿತ ಉಗ್ರ. ಹೆಸರು ಅಬ್ದುಲ್ ರೆಹಮಾನ್, ವಯಸ್ಸು ಬರೀ 19 ವರ್ಷ. ಕೇವಲ 19 ವರ್ಷಕ್ಕೆ ಬಾಂಬ್ ಸ್ಫೋಟಕ್ಕೆ ತಯಾರಿ ನಡೆಸಿದ್ದ ಈ ಅಬ್ದುಲ್ ರೆಹಮಾನ್ ಶತ್ರು ದೇಶದವನಲ್ಲ, ನಮ್ಮ ಭಾರತದಲ್ಲೇ ಉತ್ತರ ಪ್ರದೇಶದಲ್ಲೇ ಹುಟ್ಟಿ ಬೆಳೆದವನು. ಹರಿಯಾಣದಲ್ಲಿ ವಾಸ ಮಾಡ್ತಿದ್ದ ಈ ಶಂಕಿತ ಅಬ್ದುಲ್ ರೆಹಮಾನ್ ನನ್ನ ಫರೀದಾಬಾದ್ನಲ್ಲಿ ಭಯೋತ್ಪಾದನಾ ನಿಗ್ರಹ ದಳದವರು ಬಂಧಿಸಿದ್ದಾರೆ. ಈತನ ಬಳಿಯಿದ್ದ 2 ಗ್ರೆನೇಡ್ಗಳನ್ನು ವಶಕ್ಕೆ ಪಡೆದಿದ್ದಾರೆ. ಮಹಾಕುಂಭದಲ್ಲಿ ಹಿಂದೂಗಳ ಒಗ್ಗಟ್ಟು ನೋಡಿ ಉರಿ. ಪ್ರಯಾಗ್ರಾಜ್ ಮಹಾಕುಂಭ ಮೇಳದಲ್ಲಿ ಕೋಟಿ ಕೋಟಿ ಜನ ಪವಿತ್ರ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದ್ರು. ಅದೇ ಜನ ಕಾಶಿ ವಿಶ್ವನಾಥನ ದರ್ಶನ ಪಡೆದ್ರು. ಅಯೋಧ್ಯೆಗೆ ತೆರಳಿ ಬಾಲರಾಮನಿಗೂ ನಮಿಸಿದ್ರು. ಹಿಂದೂಗಳಾಗಿ ಜನಸಾಗರ ನೋಡಿ ಅಬ್ದುಲ್ ರೆಹಮಾನ್ಗೆ ಸಿಟ್ಟು ತರಿಸಿತ್ತಂತೆ.
ಹಿಂದೂಗಳಿಗೆ ಬುದ್ಧಿ ಕಲಿಸ್ತೀನಿ ಅಂತ 19 ವರ್ಷದ ಈ ಶಂಕಿತ ಉಗ್ರ ಅಯೋಧ್ಯೆಯಲ್ಲಿ ಸ್ಫೋಟಕ್ಕೆ ಸಂಚು ರೂಪಿಸಿದ್ದ ಅನ್ನೋ ಮಾಹಿತಿ ಸಿಕ್ಕಿದೆ. ಹರಿಯಾಣದಲ್ಲಿ ನಕಲಿ ವಿಳಾಸ ಇಟ್ಕೊಂಡು ಅಬ್ದುಲ್ ರೆಹಮಾನ್ ವಾಸ ಮಾಡ್ತಿದ್ದ. ಈತನಿಗೆ ನಕಲಿ ವಿಳಾಸ ದಾಖಲೆ ಮಾಡಿಕೊಟ್ಟವರನ್ನ, ಆಶ್ರಯ ಕೊಟ್ಟವರನ್ನು ಎಟಿಎಸ್ ಪಡೆ ವಿಚಾರಣೆಗೆ ಒಳಪಡಿಸಿದೆ. ಏನೇ ಆಗ್ಲಿ, ಮಹಾಕುಂಭಮೇಳದಲ್ಲಿ ಹಿಂದೂಗಳ ಒಗ್ಗಟ್ಟು ಉಗ್ರರನ್ನ ಕೆರಳಿಸಿದೆ ಅನ್ನೋದಕ್ಕೆ ಅಬ್ದುಲ್ ಬಂಧನವೇ ಸಾಕ್ಷಿ. Bureau report, News18.
Team India ನಾಯಕ ರೋಹಿತ್ ಶರ್ಮಾ ವಿರುದ್ಧ ಕಾಂಗ್ರೆಸ್ನ ನಾಯಕಿ ಮಾಡಿದಂತಹ ಒಂದು ಟ್ವೀಟ್ ರಾಜಕೀಯ ಬಣ್ಣವನ್ನ ಪಡೆದುಕೊಂಡಿದೆ. ಹಾಗಾದ್ರೆ ಕಾಂಗ್ರೆಸ್ ನಾಯಕಿ ಮಾಡಿದ ಆ ಟ್ವೀಟ್ ಏನು, ವಿವಾದ ಆಗಿದ್ಯಾಕೆ ಅನ್ನೋದನ್ನ ನಿಮ್ಗೂ ತೋರಿಸ್ತೀವಿ ನೋಡಿ.
ರೋಹಿತ್ ಶರ್ಮಾ ಡುಮ್ಮ ಎಂದ ಕೈ ನಾಯಕಿ, ವಿವಾದ ಸೃಷ್ಟಿಸಿದ ಕಾಂಗ್ರೆಸ್ ವಕ್ತಾರೆಯ ಟ್ವೀಟ್. ನಾಳೆ ಚಾಂಪಿಯನ್ ಟ್ರೋಫಿಯ ಸೆಮಿಫೈನಲ್ ನಡೆಯಲಿದ್ದು, ಟೀಂ ಇಂಡಿಯಾ ಆಟಗಾರರು ಪ್ರಾಕ್ಟೀಸ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇದರ ಮಧ್ಯೆಯೇ team India captain Rohit Sharma ಬಗ್ಗೆ ಕೇರಳ ಕಾಂಗ್ರೆಸ್ ನಾಯಕಿ ಹಾಗೂ ರಾಷ್ಟ್ರೀಯ ಕಾಂಗ್ರೆಸ್ ವಕ್ತಾರೆ ಡಾಕ್ಟರ್ ಶಮಾ ಮೊಹಮ್ಮದ್ ವಿವಾದಾತ್ಮಕ ಟ್ವೀಟ್ ಮಾಡಿದ್ದಾರೆ. ಇದು ಸಾಕಷ್ಟು ಕೋಲಾಹಲ ಎಬ್ಬಿಸಿದೆ, ರಾಜಕೀಯ ವಲಯದಲ್ಲಿ ಹಲ್ಚಲ್ ಸೃಷ್ಟಿಸಿದೆ. ಕ್ಯಾಪ್ಟನ್ ರೋಹಿತ್ ಶರ್ಮಾ ದಪ್ಪವಾಗಿದ್ದಾರೆ, ಆದಷ್ಟು ಬೇಗ ಅವರು ತೂಕ ಇಳಿಸಿಕೊಳ್ಳಬೇಕು. ಟೀಂ ಇಂಡಿಯಾಗೆ ಇದುವರೆಗಿನ ಆಕರ್ಷಕವಲ್ಲದ ಕ್ಯಾಪ್ಟನ್ ಯಾರಾದರೂ ಇದ್ರೆ ಅದು ರೋಹಿತ್ ಶರ್ಮಾ ಎಂದು ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ರು. ಸದ್ಯ ಈ ಟ್ವೀಟ್ನಿಂದಾಗಿ ಆಕ್ರೋಶ ಭುಗಿಲೆದ್ದಿದ್ದು ಕಾಂಗ್ರೆಸ್ ಮುಜುಗರಕ್ಕೆ ಒಳಗಾಗಿದೆ. ಶಮಾ ಮೊಹಮ್ಮದ್ ಹೇಳಿಕೆಗೆ ಬಿಜೆಪಿ ಕಿಡಿ. ಕಾಂಗ್ರೆಸ್ ವಕ್ತಾರೆಯ ವಿವಾದಾತ್ಮಕ ಟ್ವೀಟ್ಗೆ ಬಿಜೆಪಿ ನಾಯಕರು ಕೆಂಡ ಕಾರಿದ್ದಾರೆ. ರೋಹಿತ್ ಶರ್ಮಾಗೆ ಬಾಡಿ ಶೇಮಿಂಗ್ ಮಾಡುವ ಮೂಲಕ ಟೀಂ ಇಂಡಿಯಾವನ್ನ ಕುಗ್ಗಿಸೋದಕ್ಕೆ ಕಾಂಗ್ರೆಸ್ ಪಿತೂರಿ ನಡೆಸಿದೆ ಎಂದು ಕಾಂಗ್ರೆಸ್ ವಿರುದ್ಧ ಬಿಜೆಪಿ ವಕ್ತಾರರು ವಾಗ್ದಾಳಿ ನಡೆಸಿದರು.
रोहित शर्मा जी के बॉडी पर की है, ये बॉडी शेमिंग, फैट शेमिंग तो है। रोहित शर्मा जी की कैप्टनसी पर और ट्रैक रिकॉर्ड पर वो सवाल उठा रहे हैं जो राहुल गांधी की कैप्टनसी में 90 चुनाव आ रहे हैं और जिन व्यक्ति के नीचे हम लोगों ने 140 में से 100 मैच जीते हैं, जिनकी कैप्टनसी के तहत हमने T20 world cup जीता है, वो अनइम्प्रेसिव है। ये कांग्रेस की मूल जो सोच है वो भारत, भारत की संस्थाओं के विरोधी और भारत की कोई भी ऐसी उपलब्धि हो, सफलता हो, उसके विरोधी है ये। इसीलिए जब पाकिस्तान को हराया।
ವಿವಾದ ಆಗ್ತಿದ್ದಂತೆ ಎಚ್ಚೆತ್ತ ಕಾಂಗ್ರೆಸ್ ಟ್ವೀಟ್ ಡಿಲೀಟ್ ಮಾಡುವಂತೆ ಶಮಾ ಮೊಹಮ್ಮದ್ಗೆ ಛೀಮಾರಿ ಹಾಕಿದೆ. ಅದರಂತೆ ಶಮಾ ಮೊಹಮ್ಮದ್ ಕೂಡ ತಮ್ಮ ಎಕ್ಸ್ ಖಾತೆಯಲ್ಲಿದ್ದ ಟ್ವೀಟ್ ಡಿಲೀಟ್ ಮಾಡಿ ವಿವಾದಕ್ಕೆ ತೆರೆ ಎಳೆದಿದ್ದಾರೆ. ನಂತರ ತಮ್ಮ ಟ್ವೀಟ್ ಕುರಿತು ಸ್ಪಷ್ಟನೆ ಕೂಡ ಕೊಟ್ಟಿದ್ದು ಹೀಗೆ.
It was just a generic tweet about a fitness of a sports person. It is not body shaming. It's about the fitness of a sports person. I always believe a sports person has to be fit. So I felt he's a bit overweight and I just tweeted on that. And I've been attacked for no reason. And when I compared him to the other captains, previous captains like Dhoni, or for that matter, Ganguly, Dravid, Tendulkar, Kapil Dev. So I put in and Virat. I put in a statement because I found him, I have the right, it's a democracy. What is wrong in saying?
ಇನ್ನು ಶಮಾ ಮೊಹಮ್ಮದ್ ಟ್ವೀಟ್ಗೆ ಟಿಎಂಸಿ ನಾಯಕ ಸೌಗತ್ ರಾಯ್ ಬೆಂಬಲಿಸಿದ್ದಾರೆ. ರೋಹಿತ್ ಶರ್ಮಾ ತಂಡದ ಕ್ಯಾಪ್ಟನ್ ಆಗಲು ಅರ್ಹರಲ್ಲ ಎಂದಿದ್ದಾರೆ.
रोहित शर्मा के बारे में जो बोला है मैं तो सहमत हूँ। मैं ये कोई पॉलिटिशियन नहीं, यही एक क्रिकेट दर्शक के बारे में बोले। कितने दिन तक रोहित शर्मा को छोड़ दिया जाएगा? एक बार एक तो सेंचुरी किया गए 2 साल में, और 2, 5, 10, 20 में आउट हो जाते हैं। उसको ना टीम में जगह मिलना चाहिए ना अधिनायक रहना चाहिए। वो जो कांग्रेस की लीडर बोला है ठीक बोली है, ठीक बोला है।
ಒಟ್ನಲ್ಲಿ ನಾಳಿನ ಆಸ್ಟ್ರೇಲಿಯಾ ಜೊತೆಗಿನ ಹೈ ವೋಲ್ಟೇಜ್ ಪಂದ್ಯಾವಳಿ ಮಧ್ಯೆಯೇ ಕಾಂಗ್ರೆಸ್ ನಾಯಕಿಯ ವಿವಾದಾತ್ಮಕ ಟ್ವೀಟ್ ಭಾರೀ ಸುದ್ದಿಯಾಗ್ತಿದೆ. ಟ್ವೀಟ್ ಡಿಲೀಟ್ ಆದ್ರೂ ಬಿಜೆಪಿ ವಾಗ್ದಾಳಿ ಮಾತ್ರ ನಿಲ್ಲುವಂತೆ ಕಾಣ್ತಿಲ್ಲ. Bureau report, News18.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಸುದ್ದಿಯನ್ನ ಕ್ವಿಕ್ ಆಗಿ ನೋಡೋಣ ಎಕ್ಸ್ಪ್ರೆಸ್ ನ್ಯೂಸ್ ಅಲ್ಲಿ.
ಮಹಾಕುಂಭಮೇಳದಲ್ಲಿ ಐಐಟಿ ಬಾಬಾ ಅಂತಾನೆ ಪ್ರಸಿದ್ಧಿಯಾಗಿದ್ದ ಅಭಯ್ ಸಿಂಗ್ ಬಾಬಾರನ್ನ ಬಂಧಿಸಿದ್ದಾರೆ. ರಾಜಸ್ಥಾನದ ಜೈಪುರದಲ್ಲಿ ಹೋಟೆಲ್ ತಪಾಸಣೆ ವೇಳೆ ಗಾಂಜಾ ಸಿಕ್ಕಿದ್ದು, ಐಐಟಿ ಬಾಬಾನನ್ನ ಬರ್ತ್ಡೇ ದಿನವೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನವ ವಿವಾಹಿತರು ಹೆಚ್ಚು ಮಕ್ಕಳನ್ನ ಮಾಡ್ಕೊಳ್ಳಿ ಅಂತ ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಕರೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಲೋಕಸಭಾ ಸ್ಥಾನಗಳ ಪುನರ್ ವಿಂಗಡಣೆಗೆ ಕೈ ಹಾಕಿದೆ. ಜನಸಂಖ್ಯೆ ಆಧಾರದಲ್ಲಿ ತಮಿಳುನಾಡಿಗೆ ಅನ್ಯಾಯ ಮಾಡ್ತಿದೆ. ಅದಕ್ಕೆ ಹೆಚ್ಚು ಮಕ್ಕಳನ್ನ ಮಾಡ್ಕೊಳ್ಳಿ ಅನ್ನೋದು ಸ್ಟಾಲಿನ್ ವಾದ. ಕೊಲೆ ಆರೋಪಿ ನಟ ದರ್ಶನ್ಗೆ ಪತ್ನಿ ವಿಜಯಲಕ್ಷ್ಮಿ ದಿಗ್ಬಂಧನ ಹಾಕಿದ್ದಾರೆ. ದರ್ಶನ್ ಹಳೆ ಪಟಾಲಂಗೆ ವಿಜಯಲಕ್ಷ್ಮಿ ಗೇಟ್ ಪಾಸ್ ನೀಡಿದ್ದಾರೆ. ಮ್ಯಾನೇಜರ್, ಮನೆ ಕೆಲಸದವರು, ನಾಯಿ ಆರೈಕೆ ಮಾಡೋರು, ಡ್ರೈವರ್ಗಳು ಎಲ್ಲರನ್ನ ವಿಜಯಲಕ್ಷ್ಮಿ ಬದಲಾಯಿಸಿದ್ದಾರೆ. ಬೆಳಗಾವಿ ಉದ್ಯಮಿಯ ಕಿಡ್ನಾಪ್ ಕೇಸ್ನಲ್ಲಿ ಮಂಜುಳಾ ರಾಮನಗಟ್ಟಿ ಅನ್ನೋಳನ್ನ ಪೊಲೀಸರು ಬಂಧಿಸಿದ್ರು. ಈಕೆ ಕಾಂಗ್ರೆಸ್ ಮುಖಂಡೆ, ಸಚಿವ ಸತೀಶ್ ಜಾರಕಿಹೊಳಿ ಆಪ್ತೆ ಅಂತ ಸುದ್ದಿ ಹರಿದಾಡಿತ್ತು. ಆದ್ರೆ ಇದು ಸುಳ್ಳು ಅಂತ ಗೊತ್ತಾಗಿದೆ. ಇನ್ನು ಕೇಸ್ ಸಂಬಂಧ 7 ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ಇಂದು ವಿಶ್ವ ವನ್ಯಜೀವಿ ದಿನಾಚರಣೆ ಪ್ರಯುಕ್ತ ಪ್ರಧಾನಿ ಮೋದಿ ಗುಜರಾತ್ನ ಗಿರ್ ಅಭಯಾರಣ್ಯದಲ್ಲಿ ಸಫಾರಿ ನಡೆಸಿದ್ರು. ವನ್ಯಜೀವಿಗಳ ಫೋಟೋ ಸೆರೆ ಹಿಡಿದು ವಿಶ್ವ ವನ್ಯಜೀವಿ ದಿನದಂದು ಪ್ರಾಣಿಗಳ ರಕ್ಷಣೆ ನಮ್ಮ ಹೊಣೆ ಅನ್ನೋ ಸಂದೇಶ ರವಾನಿಸಿದ್ರು. ರಾಜ್ಯದಲ್ಲಿ ಹಕ್ಕಿ ಜ್ವರದ ಭೀತಿ ಇದ್ದು ಕೇರಳ ಕರ್ನಾಟಕ ಗಡಿಯಲ್ಲಿ ವಾಹನಗಳ ಮೇಲೆ ನಿಗಾ ವಹಿಸಲಾಗಿದೆ. ಎಲ್ಲ ವಾಹನವನ್ನು ತಪಾಸಣೆ ಮಾಡಲಾಗ್ತಿದ್ದು, ಕೇರಳದಿಂದ ಕರ್ನಾಟಕಕ್ಕೆ ಕೋಳಿ ತುಂಬಿಕೊಂಡು ಬರುವ ವಾಹನಗಳನ್ನ ಸ್ಯಾನಿಟೈಸ್ ಮಾಡಲಾಗ್ತಿದೆ.
ದ್ವಿತೀಯ ಪಿಯುಸಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಸೋರಿಕೆ ಆಗಿದ್ಯಾ ಅನ್ನೋ ಅನುಮಾನ ಮೂಡಿದೆ. ಈ ವರ್ಷದ್ದು ಎನ್ನಲಾದ ಗಣಿತ ಪ್ರಶ್ನೆ ಪತ್ರಿಕೆಗಳು ರಾಯಚೂರಿನ ಲಿಂಗಸಗೂರಿನ ವಾಟ್ಸ್ಆಪ್ನಲ್ಲಿ ಶೇರ್ ಆಗಿದ್ದು, ಶಿಕ್ಷಣ ಇಲಾಖೆ ಯಾವುದೇ ಸ್ಪಷ್ಟನೆ ಕೊಡ್ತಿಲ್ಲ. ಜಪಾನ್ನಲ್ಲಿ 30 ವರ್ಷಗಳಲ್ಲಿಯೇ ಅತ್ಯಂತ ತೀವ್ರವಾದ ಕಾಡ್ಗಿಚ್ಚು ಸಂಭವಿಸಿದೆ. 1800 ಹೆಕ್ಟೇರ್ ಪ್ರದೇಶ ಸುಟ್ಟು ಭಸ್ಮವಾಗಿದ್ದು, ವಾಟೆ ಒಪುನಾಟೋದ ಸಾವಿರಾರು ಜನ ಮನೆ ತೊರೆದಿದ್ದಾರೆ. ಲಾಸ್ ಏಂಜಲೀಸ್ನಲ್ಲಿ 97ನೇ ವಾರ್ಷಿಕ ಆಸ್ಕರ್ ಪ್ರಶಸ್ತಿ ಕಾರ್ಯಕ್ರಮ ನಡೆಯಿತು. ಅನೋರಾ ಸಿನಿಮಾಗೆ ಒಟ್ಟು 5 ಆಸ್ಕರ್ ಪ್ರಶಸ್ತಿ ಬಂದಿದೆ. The ಬ್ರೂಟಲಿಸ್ಟ್ ಸಿನಿಮಾ ಕೂಡ ಅತಿ ಹೆಚ್ಚು ಪ್ರಶಸ್ತಿ ಗಳಿಸಿದೆ.
ಎಲ್ಲ ಸುದ್ದಿಯೊಂದಿಗೆ ಇವತ್ತಿನ ಸೂಪರ್ ಪ್ರೈಮ್ ಅಟ್ 9 ಅನ್ನು ಮುಗಿಸ್ತಾ ಇದೀವಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.